ಬಿಟ್ರೆ ಬೇರೆ ಏನೂ ಇಲ್ಲ. ನಾನು ಬ- ತುಂಬಾ ನಂಬೋದು ಆದಿ ಪರಾಶಕ್ತಿ ಓಂ ಶಕ್ತಿನ. So ಅಲ್ಲಿ ಅಮ್ಮವರು ಇದ್ದಾರೆ. ಆ ಅಮ್ಮ ಅಂತಾನೆ ನಾವು ಕರೆಯೋದು, ಅಡಿಗಾರ ಅಂತ ಹೇಳ್ತೀವಿ. ಅವ್ರನ್ನ ಹದಿನೈದು ವರ್ಷ ಆದ್ಮೇಲೆ ಮೊದಲನೇ ಸತಿ ನಾನು ಭೇಟಿ ಮಾಡಿದೆ. ಹದಿನೈದು ವರ್ಷ ದೇವಸ್ಥಾನಕ್ಕೆ ಹೋಗ್ತಿದ್ದೆ. ಒಳಗಡೆ ಹೋಗ್ತಾ ಇದ್ದಂಗೆನೆ ತುಂಬಾ ಪರಿಚಯ ಇರೋರ್ ತರ ಮಾತಾಡೋ ಮಾತಾಡ್ಬಿಟ್ಟು ಒಂದು ಮಾತು ಹೇಳಿದ್ರು, ಅಪ್ಪ ನೀನು ಏನ್ ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಅನ್ನದಾನ ಮಾಡು ಅಂತ. ಮಂಜಮ್ಮ ಅವರೇ, ರತ್ನಮ್ಮ ಅವರೇ, ನಾನು ಹೇಳ್ತೀನಿ, ಅಮ್ಮನ ಆಶೀರ್ವಾದದಿಂದ ಅವ್ರ ಮೂಲಕ ಹೇಳ್ತಾ ಇದ್ದೀನಿ, ನನಗೆ ಶಕ್ತಿ ಇರೋರ್ಗು ನಿಮ್ಮ ಮನೆಗೆ ಪ್ರತಿ ತಿಂಗಳು ಊಟಕ್ಕೆ ಏನ್ ಬೇಕು ಅದು ನಮ್ಮ ಕಡೆಯಿಂದ ನಾವು ತರಿಸ್ತೀವಿ. ನನ್ಗೆ ಗೊತ್ತಿಲ್ಲ ಅವತ್ತು ಯಾಕೆ ಹೇಳಿದ್ರು, ಇವತ್ತು ಯಾಕೆ ನಿಮ್ಮನ್ನು ನೋಡ್ತಾ ಇದ್ದೀನಿ, ಯಾಕೆ ನೀವು ನಮ್ಗೆ ಊಟ ಇಲ್ಲ ಅಂತ ಹೇಳ್ಬೇಕು ನನಗೆ ಗೊತ್ತಿಲ್ಲ. ನಂಗೆ ಕನೆಕ್ಟ್ ಆಗಿ ನನಗೆ ಆ ದೇವ್ರ ಶಕ್ತಿ ಕೊಡೋವರೆಗೂ ಪ್ರತಿ ತಿಂಗಳು ನಿಮ್ಮ ಮನೆಗೆ ಊಟಕ್ಕೆ ಏನ್ ಬೇಕು ಅದು ಬರುತ್ತೆ. ನೀವು ಹೊಟ್ಟೆ ಹಸಿನಲ್ಲಿ ಇವತ್ತಿಂದ ಇರೋದಿಲ್ಲ, ಇದು ಸತ್ಯ.
Thank you sir.
ಒಳ್ಳೇದಾಗಲಿ.